ಕಲಬುರಗಿ ಜಿಲ್ಲೆಯನ್ನು ಮುಂದಿನ ಪರಿಕಲ್ಪನೆಯಲ್ಲಿ ಮಾನವ ಸಂಪನ್ಮೂಲ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ಸುಂದರ ಹಾಗೂ ಸಮೃದ್ದಿ ಕಲಬುರಗಿ ನಿರ್ಮಾಣದ ಗುರಿ ಹೊಂದಲಾಗಿದೆ ಎಂದು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಕಲಬುರಗಿಯಲ್ಲಿಂದು ಹೇಳಿದರು. ಕಲಬುರಗಿಯ "ನವಕಲಬುರಗಿಯ ಹೊಸ ಸಂಕಲ್ಪದ ಸಣ್ಣ ಹೆಜ್ಜೆಗಳು ಸಾರ್ಥಕ ಸಾಧನೆಗಳು" ಎನ್ನುವ ಪುಸ್ತಕವನ್ನು ಬಿಡುಗಡೆ ಸಮಾರಂಭದಲ್ಲಿ ಅವರು, ಕೆಎಎಸ್, ಐಎಎಸ್, ಬ್ಯಾಂಕಿಂಗ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಸೂಕ್ತ ತರಬೇತಿ ನೀಡಲು ಕೇಂದ್ರ ಸ್ಥಾಪನೆ ಮಾಡಲಾಗುವುದು.
ಯಾವುದೋ ಒಂದು ಡ್ಯಾಮ್ ಕಟ್ಸಲ್ಲ ಅಂತಲ್ಲ, ಅದೂ ನಮ್ಮ ಜವಾಬ್ದಾರಿ.
ಅಲ್ಲದೆ ಇಡೀ ಕಲ್ಯಾಣ ಕರ್ನಾಟಕದ ಯುವಕರಿಗಾಗಿ ಬೆಂಗಳೂರಿನಲ್ಲಿ ಇದೇ ರೀತಿಯ ತರಬೇತಿ ಕೇಂದ್ರ ಸ್ಥಾಪಿಸಲಾಗುವುದು ಎಂದು ತಿಳಿಸಿದರು.
ಆದ್ರೆ ಅದ್ರ ಜೊತೆ ಜೊತೆ ಇವರ ವೈಯಕ್ತಿಕ ಆ, ಒಂದು ಸಂಕಲ್ಪ ಖರ್ಚೇ ಮಾಡಬಾರ್ದು. ಲೋ ಹ್ಯಾಂಗಿಂಗ್ ಫ್ರೂಟ್ಸ್ ಅಂತ ನಾವೇನ್ ಹೇಳ್ತೀವಿ ಅದ್ರ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದ್ವಿ.
ಕೃಷಿ, ಪಶುಸಂಗೋಪನೆ, ಮೀನುಗಾರಿಕೆ, ಸಮಾಜ ಕಲ್ಯಾಣ, ಕೈಗಾರಿಕೆ, ಶಿಕ್ಷಣ, ಅರಣ್ಯ, ಪರಿಸರ ಸೇರಿದಂತೆ ಎಲ್ಲ ವಲಯಗಳಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ ಎಂದರು.
ಯಾವ್ದ್ರಿಂದ ನಾನು ಹೇಳ್ದಂಗೆ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ಮೆಂಟ್ ಆಗುತ್ತೆ, ಎನ್ಹ್ಯಾನ್ಸ್ಮೆಂಟ್ ಆಗುತ್ತೆ, ಮತ್ತೆ ನಮ್ಮ ಆ, ಜನಸಂಪನ್ಮೂಲ ಏನಿದೆ
ಪ್ರಶ್ನೆಯೊಂದಕ್ಕೆ ಉತ್ತರಿಸಿ ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶೇಷ ತನಿಖಾ ತಂಡ ತನಿಖೆ ಚುರುಕುಗೊಳಿಸಿದೆ.
ಆ, ಅವರಿಗೆ ಸಶಕ್ತ ಮಾಡಬೇಕು ಅಂತ, ಸಶಕ್ತ ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಸಶಕ್ತ ಮಾಡುವ ನಿಟ್ಟಿನಲ್ಲಿ ಈ ಯೋಜನೆ ಈ ಪ್ರಾಮಾಣಿಕ ಪ್ರಯತ್ನ ಎಲ್ಲ
ಸಂತ್ರಸ್ತ ಮಹಿಳೆಯರು ಯಾವುದೇ ಭಯವಿಲ್ಲದೆ ದೂರು ನೀಡಿದರೆ ಅವರಿಗೆ ರಕ್ಷಣೆ ನೀಡಲಾಗುವುದು ಎಂದು ಈಗಾಗಲೇ ಗೃಹ ಸಚಿವರು ಭರವಸೆ ನೀಡಿದ್ದಾರೆ ಎಂದರು.
ಮಾಡ್ತಾ ಇದ್ದೀವಿ. ಇದರಲ್ಲಿ ಇರಿಗೇಷನ್ ಪ್ರಾಜೆಕ್ಟ್ಸ್ ಇರ್ಬೋದು, ಸ್ಮಾರ್ಟ್ ಸಿಟಿ ಇರ್ಬೋದು, ಯಾವುದೇ ಸ್ಪೆಸಿಫಿಕ್ ಆಗಿ ನಾವು ಮೆನ್ಷನ್ ಮಾಡಿಲ್ಲ. ಯಾಕಂದ್ರೆ ಇವೆಲ್ಲ ಬೃಹತ್ ಯೋಜನೆಗಳು, ಯಾವುದಕ್ಕೆ ಕೇಂದ್ರದ ಅಥವಾ ರಾಜ್ಯದ ಆ, ಬಹಳ ಸರ್ಕಾರದ ಅನುದಾನ ಬಹಳ ಬೇಕಾಗ್ತದೆ. ನೀವು ನಮ್ಮ ಯಾವುದು ನಮ್ಮ ಎಲ್ಲ ಯೋಜನೆಗಳು ನೋಡಿದ್ರು ಕೂಡ ಸ್ಮಾಲ್ ಇಂಟರ್ವೆನ್ಷನ್ಸ್ ಅಂದ್ರೆ ಕ- ಏನು ಸಣ್ಣ ಹೆಜ್ಜೆ ಸಾರ್ಥಕ ಸಾಧನೆ ಅಂತಾನೆ ನಾವು ಹಾಕಿರೋದು. ಸ್ಮಾರ್ಟ್ ಸಿಟಿ ಕಾನ್ಸೆಪ್ಟ್ ಏನಿದೆ ಅದು ಕೇಂದ್ರದ್ದು. ನಾನು ಅದನ್ನು ಮಿಸ್ಕನ್ಸೆಪ್ಷನ್ ಅಂತಾನೆ ನಾನು ಹೇಳ್ಬಿಟ್ಟು ಮಾತನಾಡಿದ್ದೀನಿ, ಬಹುಶಃ ತಾವು ಗಮನಿಸಿಲ್ಲ ಅನ್ಸುತ್ತೆ. ಆದ್ರಿಂದ ಸ್ಮಾರ್ಟ್ ಸಿಟಿ ಮಾಡ್ಲಿಕ್ಕೆ ಬೇರೆದೇನೇನಾಗುತ್ತೆ, ಏನು ಎನ್ಹ್ಯಾನ್ಸ್ಮೆಂಟ್ ಆಫ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಏರ್ ಕ್ವಾಲಿಟಿ ಮಾನಿಟರಿಂಗ್ ಇರ್ಬೋದು, ಅವೆಲ್ಲಾನು ನಾವು ಮೆನ್ಷನ್ ಮಾಡಿದ್ದೀವಿ. ಆಮೇಲೆ ನಾನು ಹೇಳ್ದಂಗೆ ಇದು ನಾವು ಬರೇ ಒಂದು ಆ, ಯಾವುದು ಎಲ್ಲಾನು ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಾವೇ ಒಂದು ಸರ್ಕಾರ ನಡೆಸ್ತಾ ಇಲ್ಲ ಇಲ್ಲಿ. ಸೊ ಕೇಂದ್ರದ ಯೋಜನೆ, ಸರ್ಕಾರದ ಯೋಜನೆ, ಮತ್ತೆ ಇಲ್ಲಿ ಅಜಯ್ ಸಿಂಗ್ ಅವ್ರು ಮೂರನೇ ಕಣ್ ತೆಗೆದ್ರೆ ಅವರಿಂದಾನು ಸ್ವಲ್ಪ ಅನುದಾನ ಸಿಕ್ಕಿದ್ರೆ ಹೆಚ್ಚು ಮಾಡ್ಬೋದು ಅಂತ ಅಷ್ಟೇ. ಒಂದು this is one, ಇದು ಒಂದು ಪ್ರಾಮಾಣಿಕ ಪ್ರಯತ್ನ sir, and we will deliver.
ಹಾಗಾಗಿ ಮುಂದೆ ಐದು ವರ್ಷಗಳ ಕಾಲ
ಸಚಿವ ಶರಣಪ್ರಕಾಶ್ ಪಾಟೀಲ್, ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುವ ಉದ್ದೇಶ ನಮ್ಮದು. ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದೇವೆ. ರಾಜ್ಯ ಸರ್ಕಾರ ಜಾರಿ ಮಾಡಿರುವ ಪಂಚಖಾತರಿ ಯೋಜನೆಗಳು ಜನರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಒಂದು ಪತ್ರಿಕೆಯನ್ನು ತಮಗೆ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಜಿಲ್ಲಾದ್ಯಂತ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತು ಬಹಳ ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ನಮ್ಮ ಕಾರ್ಯಕರ್ತರಿಂದ ಬರ್ತಕ್ಕಂಥ ಫೀಡ್ಬ್ಯಾಕ್, ಯಾಕಂದ್ರೆ ನಾವು ಗ್ಯಾರಂಟಿ ಕಾರ್ಡು, ನಮ್ಮ ನ್ಯಾಷನಲ್ ಗ್ಯಾರಂಟಿ ಕಾರ್ಡನ್ನ ಈಗಾಗಲೇ ಎಲ್ಲ ಮತ ಎಂಟು ಮತಕ್ಷೇತ್ರಗಳಲ್ಲಿ ಮನೆ ಮನೆಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳು ಬಹಳ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಇದೆ.
ಸಮಾವೇಶ ನೋಡಿ ಬಿಜೆಪಿ
ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ, ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ನೀಲನಕ್ಷೆ ಹಾಕಿಕೊಳ್ಳಲಾಗಿದ್ದು, ಎಲ್ಲ ವಿಭಾಗಗಳಲ್ಲೂ ಕೆಲಸ ಮಾಡಲಾಗುವುದು ಎಂದು ತಿಳಿಸಿದರು.
ಸಮಾಜದ ಸಮಾವೇಶ ಹಮ್ಮಿಕೊಂಡಿದ್ದರು. ಅಲ್ಲೂ ಕೂಡ ಯಾರೂ ಜನ ಸೇರ್ಲಾರ್ದಕ್ಕಾಗಿ ಅದನ್ನು ಕೂಡ ಇವತ್ತು ರದ್ದು ಮಾಡಿದ್ದಾರೆ. ಇದರ ಅರ್ಥ ಏನಂದ್ರೆ ನೂರಕ್ಕೂ ನೂರು ಪರ್ಸೆಂಟ್ ಜನ ಕೋಲಿ ಸಮಾಜದವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ.